Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಹಲಸಿನಕಾಯಿ ಸೊಳೆದು ಒಂದು ಸ್ನ್ಯಾಕ್ ಐಟಮು ಬಜೆ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಇದನ್ನೀಗ ನಾವು ಫಸ್ಟು ಬೇಯ್ಕಿಟ್ಕೊಂಬ. ನೋಡಿ ಫ್ರೆಂಡ್ಸ್, ಈ ಸೊಳೆನ ಕುಕ್ಕರಲ್ಲಿ ಬೇಯ್ಕೆ ಹಾಕೊಂಬ. ನೀರು ಹಾಕದೆ ಸ್ಟೀಮಲ್ಲಿ ಬೇಯಿಸ್ಕೊಂಡು ಫ್ರೆಂಡ್ಸ್. ನೋಡಿ, ಕುಕ್ಕರಾಗ ಹಾಕೊಂಡಿದ್ದೆ. ಈಗ ಮುಚ್ಚಿ ಒಂದು ವೆಯ್ಟ್ ಮುಚ್ಚಿ ಒಂದು ನಾಲ್ಕೈದು ವಿಸಿಲ್ ಬೇಯಿಸ್ಕೊಂಬ ಫ್ರೆಂಡ್ಸ್. ನೋಡಿ, ಬೇಯಿಸಿಟ್ಕೊಂಡದ್ದು. ಇದಕ್ಕೀಗ ನಾವು ನೋಡಿ ಫ್ರೆಂಡ್ಸ್, ನೀರುಳ್ಳಿ ಹಾಕ್ಯಂತ ಇದ್ದೆ. ನೋಡಿ ಫ್ರೆಂಡ್ಸ್, ಹಸಿಮೆಣಸು ಖಾರಕ್ಕೆ ತಕ್ಕ, ಕೊತ್ತಂಬರಿ ಸೊಪ್ಪು, ಬೇವಿನೆಲ್ಲ ಕತ್ತರಿಸ್ಕೊಂಡು ಅದು ಹಾಕೊಂಡಿದ್ದೆ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ಚೂರೇ ಚೂರು ಕಡಲೆ ಹಿಟ್ಟು ಫ್ರೆಂಡ್ಸ್, ಹೆಚ್ಚು ಕಡಲೆ ಹಿಟ್ಟು ಬೇಡ ಇದಕ್ಕೆ. ಇದನ್ನೀಗ ಸರಿ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಕ್ಕೆ ಬೇಕಾದ್ರೆ ಕೊತ್ತಂಬರಿ ಹುಡಿ ಬೇಕಾದ್ರೆ ಹಾಕೊಳ್ಳಕ್ಕೆ, ಮತ್ತು ಪುದೀನ ಸೊಪ್ಪು ಬೇಕಾದ್ರೆ ಹಾಕ ಹಾಕೊಳ್ಬೋದು ಫ್ರೆಂಡ್ಸ್. ಎಂತ ಬೇಕಾದ್ರೆ ಹಾಕೊಳ್ಳಕ್ಕೆ. ನೋಡಿ ಫ್ರೆಂಡ್ಸ್, ಲಾಯ್ಕ್ ಮಿಲಕತ್ತಾಯ್ತು, ಲಾಯ್ಕ್ ಬೆಂದಿತ್ತಲ್ಲ ಸ್ಟೀಮಲ್ಲಿ. ಒಂಚೂರು ಅರಿಶಿನ ಹುಡಿ ಹಾಕಂತ ಇದ್ದೆ ಫ್ರೆಂಡ್ಸ್. ಫ್ರೆಂಡ್ಸ್, ನಮಗೆ ಹಲಸಿನಕಾಯಿ ಇದು ಸೊಳೆ ಥೈರಾಯ್ಡ್ ಸಮಸ್ಯೆಗೆ ಒಳ್ಳೇದು ಫ್ರೆಂಡ್ಸ್. ಕಡಿಮೆ ರಕ್ತದ ಬಿ ಪಿ ಕಡಿಮೆ ಇದ್ದರೆ ಸಹ ಒಳ್ಳೇದು ಫ್ರೆಂಡ್ಸ್. ಜೀರ್ಣಕ್ರಿಯೆಗೆ ಒಳ್ಳೆಯದು, ಕಣ್ಣುಗಳಿಗೂ ಒಳ್ಳೆಯದು, ಕ್ಯಾನ್ಸರಿಗೆ ಮೇಯ್ನ್ ಕ್ಯಾನ್ಸರಿಗೆ ತಡೆಗಟ್ಟೋದು ಫ್ರೆಂಡ್ಸ್. ಇದು ಮೂಳೆಗಳಿಗೆ ಒಳ್ಳೇದು ಫ್ರೆಂಡ್ಸ್. ಇಷ್ಟು ಪ್ರಯೋಜನ ಇಲ್ಲದ ನಾವು ಈ ಬಟಾಟೆ ಈ ಬಟಾಟೆ ಬದಲಿಗೆ ಸ್ವಲ್ಪ ಹೆಚ್ಚು ಹೆಚ್ಚು ಆ ಟೈಮಲ್ಲೆಲ್ಲ ಇದು ಯೂಸ್ ಮಾಡ್ರೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಎಣ್ಣೆ ಬಿಸಿ ಆಯ್ತು, ಹಾಕೊಂಬ. ಇನ್ನೆರಡು ನಿಮಿಷ ಎಲ್ಲ ಆಯ್ತಿದ್ದು ಇದೆ. ಇದನ್ನು ತಕೊಂಬ. ನೋಡಿ ಎಷ್ಟು ಹೈ ಕ್ಲಾಸ್ ಆಗಿದೆ. ನಾವು ಕಡಲೆ ಹಿಟ್ಟು ಸಹ ಚೂರೇ ಹಾಕಿದ್ದಲ್ಲ, ಫುಲ್ ಸೊಳೆ ಹಾಕಿದ್ದು ಫ್ರೆಂಡ್ಸ್. ನಮ್ಮ ಆರೋಗ್ಯಕ್ಕೆ ಸಹ ಎಷ್ಟು ಒಳ್ಳೇದು, ಕ್ಯಾನ್ಸರ್ ಸಹ ತಡೆಗಟ್ಟುತ್ತೆ. ಮಕ್ಕಳಿಗೆ ಸಹ ಸ್ನ್ಯಾಕ್ ಐಟಮ್ ಆಗಿ ಸಾಯಂಕಾಲ ಹೊತ್ತಿಗೆ ತುಂಬ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಇದು. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಇನ್ನು ಬರೀ ನೀರುಳ್ಳಿ ಬಜೆ ಇದ್ರ ಮುಂದೆ ಎಂಥದಲ್ಲ ಫ್ರೆಂಡ್ಸ್, ಅಷ್ಟು ಟೇಸ್ಟ್ ಆಗಿದೆ ಇದು. ಖಂಡಿತ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಎಷ್ಟೋ ರುಚಿಯಾದ ಹಲಸಿನಕಾಯಿ ಸೊಳೆದು ಬಜೆ ಹೈ ಕ್ಲಾಸ್ ಅಂದರೆ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬರೀ ಹಲಸಿನಕಾಯಿ ಸೊಳೆ ತಿಂದು ಕೊಟ್ಟರೆ ಮಕ್ಕಳಂತೂ ಮುಟ್ಟುವುದೇ ಇಲ್ಲ. ಹೀಗೆ ಮಾಡಿಕೊಟ್ರೆ ಗೊತ್ತು ಸಹ ಆಗೋದಿಲ್ಲ ಫ್ರೆಂಡ್ಸ್ ಅವಕ್ಕೆ. ಮತ್ತೆ ಹೇಳ್ತೀನಿ, ಮತ್ತೆ ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಈಗ ಹಲಸಿನಕಾಯಿ ಸೊಳೆ ಬೇಯಿಸಿ ಆಲೂ ಟಿಕ್ಕ ಪನ್ನೀರ್ ಟಿಕ್ಕ ಎಲ್ಲ ಮಾಡ್ತಾರಲ್ಲ ಫ್ರೆಂಡ್ಸ್, ಆ ಸೊಳೆ ಹಾಗೆ ಸ್ಟೀಮಲ್ಲಿ ಬೇಯಿಸಿ ಆ ಟಿಕ್ಕ ತುಂಬ ಲಾಯ್ಕ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಖಂಡಿತ ಮಕ್ಕಳಿಗೆ ಮಾಡಿಕೊಡಿ ಬಟಾಟೆ ಬದಲಿಗೆ, ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದಲ್ಲ. ಖಂಡಿತ ಈ ಹಲಸಿನಕಾಯಿ ಸೊಳೆದು ಈ ಥರ ಮಾಡಿ ನೀವು ಮನೆ ಮನೆಯವರಿಗೆಲ್ಲ ಖುಷಿಪಡಿಸಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.